ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ಪರಿಚಯವನ್ನು ಮಾಡಿಸಿಕೊಳ್ತಿರುವಂತಹ ಹುಡುಗಿಯ ಹೆಸರು ಪ್ರಿಯಾ ಎಂಬ ಹುಡುಗಿಯಾಗಿದ್ದಾರೆ. ಇವರ ವಯಸ್ಸು ಇಪ್ಪತ್ತಾರು ವರ್ಷ. ಪ್ರಿಯಾರವರು ಮೂಲತಃ ಉಡುಪಿ ಜಿಲ್ಲೆಯವರು. ಈಗ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಬಿ ಇ ಇನ್ ಕಂಪ್ಯೂಟರ್ ಸೈನ್ಸನ್ನು ಕಂಪ್ಲೀಟ್ ಮಾಡಿ ಮೂರು ವರ್ಷಗಳಿಂದ ಎಮ್ ಎನ್ ಸಿ ಕಂಪನಿಯಲ್ಲಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರಿಯಾ ಕಾಲ್ಮ್, ಕಾನ್ಫಿಡೆಂಟ್ ಮತ್ತು ಫ್ಯಾಮಿಲಿ ಮೈಂಡೆಡ್ ಹುಡುಗಿ ಕೂಡ ಹೌದು. ಪುಸ್ತಕವನ್ನು ಓದುವುದು, ಪ್ರವಾಸವನ್ನು ಮಾಡುವುದು ಹಾಗೂ ಕುಕ್ಕಿಂಗ್ ಇವರಿಗೆ ತುಂಬ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಹೃದಯದಲ್ಲಿ ಪ್ರೀತಿ, ಬಾಯಲ್ಲಿ ಸತ್ಯ ಇರುವ ಗಂಡು ಬೇಕು ಎಂದು ಇವರು ಕೇಳಿಕೊಂಡಿದ್ದಾರೆ. ಹೊಣೆಗಾರಿಕೆಯನ್ನು ಅರ್ಥ ಮಾಡಿಕೊಳ್ಳುವವನು ಬೇಕಂತೆ. ಹಾಗೆ ಮಾಡರ್ನ್ ಲುಕ್ ಇದ್ದರೂ ಫ್ಯಾಮಿಲಿ ರೆಸ್ಪೆಕ್ಟ್ ಮಾಡುವವನು ಬೇಕು ಎಂದು ಬಯಸುತ್ತಿದ್ದಾರೆ. ಹಾಗೆ ಸಪೋರ್ಟ್ ಮಾಡಿ ಜೊತೆಗಿರುವ ಒಬ್ಬ ಲೈಫ್ ಪಾರ್ಟ್ನರ್ ಬೇಕೆಂದು ಇವರು ಬಯಸುತ್ತಿದ್ದಾರೆ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ ಬಗ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಸರಳತೆ, ಒಳ್ಳೆಯ ಮಾತು, ಎಲ್ಲರೊಂದಿಗೆ ಹೊಂದಿಕೊಳ್ಳುವ ಗುಣಗಳನ್ನು ಕೂಡ ಇವರು ಹೊಂದಿದ್ದಾರೆ. ಕಷ್ಟ ಬಂದರೂ ಧೈರ್ಯದಿಂದ ಎದುರಿಸುವ ಗುಣ ಇವರದ್ದು. ಕೆಲಸ ಕೆಲಸ ಹಾಗೂ ಮನೆ ಎರಡನ್ನ ಸಮಾನವಾಗಿ ನೋಡಿಕೊಳ್ಳಬಲ್ಲ ಸ್ವಭಾವವನ್ನು ಕೂಡ ಇವರು ಹೊಂದಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಪ್ರಿಯಾ ತಮ್ಮ ಕಾಲೇಜು ಸಮಯದಲ್ಲಿ ದೂರ ದೂರಿಗೆ ಪಯಣವನ್ನು ಮಾಡಿ ಓದಿದ್ದಾರೆ. ಕೆಲವೊಮ್ಮೆ ಆರ್ಥಿಕ ತೊಂದರೆಗಳನ್ನು ಕೂಡ ಎದುರಿಸಿದ್ದಾರೆ. ಆದರೂ ಬಿಟ್ಟುಕೊಡದೆ ಶ್ರಮದಿಂದ ಇಂದು ಸ್ವಂತ ಹೆಸರಿನಲ್ಲಿಯೇ ನಿಲ್ಲುತ್ತಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ಇಬ್ಬರು ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡು ಪ್ರೀತಿ, ನಂಬಿಕೆ ಹಾಗೂ ಗೌರವದಿಂದ ಜೀವನವನ್ನು ಸಾಗಿಸುವ ಒಡಂಬಡಿಕೆ ಎಂದು ಇವರು ನಂಬುತ್ತಿದ್ದಾರೆ. ಪ್ರಿಯಾ ಅದನ್ನೇ ಕೂಡ ನಂಬುತ್ತಾರೆ ಎಂದು ಹೇಳಲಾಗ್ತದೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ನನ್ನ ಬದುಕಿಗೆ ಸಂಗಾತಿಯಾಗಬಲ್ಲವರು ಎಷ್ಟೇ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ಒಮ್ಮೆ ಮಾತುಕತೆಯನ್ನು ಮಾಡೋಣ, ಮುಂದಿನ ಬದುಕನ್ನು ಒಟ್ಟಿಗೆ ಕಟ್ಟೋಣ ಎಂದು ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.